SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಯಾವುದು ಅಂತಂದ್ರೆ, ಬಹಳ ಸಾಕಷ್ಟು ವಿಷಯಗಳು ನಮ್ಮ ಮುಂದೆ ಇದ್ದಾವೆ. ಆದ್ರೆ ರಾಷ್ಟ್ರಮಟ್ಟದ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ತರಲೇಬೇಕಾದಂತ ಇದೆ. ಅದು ಏನು ಅಂತಂದ್ರೆ ಬಿಹಾರದ ಚುನಾವಣೆ. ಬಿಹಾರದ ಚುನಾವಣೆ ನನ್ನ ಅತ್ಯಂತ ಪ್ರಮುಖವಾದ, ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು ಮತ್ತು ಎಲ್ಲರ ಗಮನ ಕೂಡ ಅದರ ಮೇಲಿದೆ. ಈ ಒಂದು ಇಂಟ್ರೆಸ್ಟಿಂಗ್ ಆದಂತ ಬಿಹಾರ ಎಲೆಕ್ಷನ್ ಚುನಾವಣೆ ಯಾರು ಗೆಲ್ತಾರೆ? So no doubt it's BJP. BJP ಈ ಚುನಾವಣೆಯನ್ನ ಗೆಲ್ಲುತ್ತೆ. ಅಂದ್ರೆ ನಾನೇನು ಭವಿಷ್ಯ ಹೇಳ್ತಾ ಇಲ್ಲ, ಯಾಕೆಂದ್ರೆ 2 ಕೋಟಿ ಮತದಾರರನ್ನ ಡಿಲೀಟ್ ಮಾಡಿದಂತಹ ಚುನಾವಣಾ ಆಯೋಗ, 2 ಕೋಟಿ ಮತದಾರರು, ಮಿನಿಮಮ್ 27 ಲಕ್ಷ ಮಹಿಳೆಯರನ್ನ ಡಿಲೀಟ್ ಮಾಡಿದೆ. ಮತ್ತು ಮಹಿಳೆಯರು ಮತ್ತು 22 ಲಕ್ಷ ಜನ ಸತ್ತೋಗಿದ್ದಾರೆ ಅಂತ ಹೇಳ್ತಾರೆ. ಯಾವಾಗ ಸತ್ರು? ಏನು ಕ್ಷಾಮ ಬಂದಿತ್ತ, ಕ್ಯಾನ್ಸರ್ ಬಂದಿತ್ತ, ಏನ್ ಬಂದಿತ್ತ ಅವ್ರಿಗೆ, ಕೊರೋನಾ ಬಂದಿತ್ತ? 22 ಲಕ್ಷ ಜನ ಸತ್ತಿದ್ದಾರೆ. 27 ಲಕ್ಷ ಜನ ಮಹಿಳೆಯರು ಡಿಲೀಟ್ ಆಗಿದ್ದಾರೆ. ಹೀಗೆ ಸುಮಾರು 67 ಲಕ್ಷ ಪ್ಲಸ್ 1 ಕೋಟಿ, ಒಟ್ಟಾರೆ ಹತ್ತತ್ರ 2 ಕೋಟಿ ಮತದಾರರನ್ನ ಡಿಲೀಟ್ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಡಿಲೀಟ್ ಆದ್ರೂ ಕೂಡ ಈ ಚುನಾವಣೆಯನ್ನ ವಿರೋಧ ಪಕ್ಷಗಳು ಗೆಲ್ಲೋದಕ್ಕೆ ಸಾಧ್ಯವೇ? ಈ ಪ್ರಶ್ನೆ ಇಟ್ಕೊಂಡೇ ನಾವು ಈ ಮೊದಲಿಂದಲೂ ನಾನು ವಿಶ್ಲೇಷಣೆ ಮಾಡ್ತಲೇ ಇದ್ದೀನಿ. ಮತ್ತು ಈ ನನಗೆ ಇಷ್ಟ ಅನುಮಾನ ಇದ್ದಾಗ, ಸೊ ಇಲ್ಲಿ ಈ ಚುನಾವಣೆಯನ್ನ ಗೆಲ್ಲೋದಕ್ಕೆ ವಿರೋಧ ಪಕ್ಷಗಳು ಹಾಗಾದ್ರೆ ಇಷ್ಟು ಹೋಗಿ ಸುಲಭವಾಗಿ ಬಿಜೆಪಿಯ ಬಲಿಕ ಬಕ್ರ ಅಂತ ಹೇಳಿ ತಮ್ಮ ತಲೆಯನ್ನ ಕೊಡೋದಕ್ಕೆ ಸಾಧ್ಯವೇ ಅಂತ? ಯಾಕೆ ಸಾಧ್ಯ ಇಲ್ಲ? ಯಾಕೆಂದ್ರೆ ಈಗ ಅವರು ಬಲಿ ಹಾಕ್ತಾರೆ ಅಂತ ಹೇಳಿ ಜನಕ್ಕೆ ತೋರಿಸ್ಬೇಕು, ನಾವು ತೋರಿಸ್ತೀವಿ ಅಂತ ಹೇಳ್ತಾರೆ. ಎಷ್ಟು ಸಲ ತೋರಿಸ್ತೀರಿ? ಪಂಚರಾಜ್ಯ ಚುನಾವಣೆ ಆಯ್ತು, ಪಂಜಾಬ್ ಹರಿಯಾಣ ಚುನಾವಣೆ ಆಯ್ತು, ಮಧ್ಯಪ್ರದೇಶ ಚುನಾವಣೆ ಆಯ್ತು, ಮಹಾರಾಷ್ಟ್ರ ಚುನಾವಣೆ ಆಯ್ತು, ನಂತರ ಲೋಕಸಭಾ ಚುನಾವಣೆ ಆಯ್ತು. ಇನ್ಯಾವ ಚುನಾವಣೆಯಲ್ಲಿ ಅವ್ರನ್ನ ಪ್ರೂವ್ ಮಾಡ್ತೀರಾ? ಇನ್ನು ಎಷ್ಟು ಸಾಕ್ಷಿಗಳು ಕೊಡಬೇಕು? ಇನ್ನೆಷ್ಟು ಸಾಕ್ಷಿಗಳನ್ನು ಕೊಡಬೇಕು? ನೀವು ಸಾಕ್ಷಿಗಳನ್ನು ಕೊಟ್ಟ ಹಾಗೇನೆ ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾಯಿಸ್ತಾ ಹೋಗುತ್ತೆ, ಕಾನೂನನ್ನು ಬದಲಾಯಿಸ್ತಾ ಹೋಗುತ್ತೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನ ಪ್ರಧಾನಿ ಮತ್ತು ಆಡಳಿತ ಪಕ್ಷದ ನಾಯಕರೇ ಸೆಲೆಕ್ಟ್ ಮಾಡಬೇಕು ಅಂತ ಕಾನೂನು ಮಾಡ್ತಾರೆ. ಮತ್ತು ಚುನಾವಣಾ ಎಲೆಕ್ಷನ್ ಕಮಿಷನರ್ ಯಾವುದೇ ತಪ್ಪು ಮಾಡಿದ್ರು ಮತ್ತು ಅವರ ವಿರುದ್ಧ ಯಾವುದೇ ಕ್ರಮ ಆಗ್ಬಾರ್ದು, ಯಾವುದೇ ದೂರು ದಾಖಲಾಗಬಾರ್ದು, ಅವರು ಅಧಿಕಾರದಲ್ಲಿ ಇದ್ದಾಗ್ಲಾಗ್ಲಿ ನಂತರ ರಿಟೈರ್ಡ್ ಆದ್ಮೇಲೆ ಆದ್ರೂ ಆಗ್ಲಿ ಸಾಯೋವರೆಗೂ ಕೂಡ ಅವ್ರ ಮೇಲೆ ತನಿಖೆ ಆಗ್ಬಾರ್ದು.
ನೋಡಿ, ಇಂಥ ಕಾನೂನು ಯಾರು ಮಾಡಕ್ ಸಾಧ್ಯವಾ? ಮಾಡಿದ್ದಾರೆ. ಯಾರು? ನರೇಂದ್ರ ಮೋದಿ, ಅಮಿತ್ ಶಾ. ಇಂಥ ಕಾನೂನನ್ನು ಮಾಡಿ ಒಂದು ದೊಡ್ಡ ಕವಚವನ್ನ ಜ್ಞಾನೇಶ್ ಕುಮಾರ್ ಗುಪ್ತಾಗೆ ಕೊಟ್ಟಿದ್ದಾರೆ. ಸೊ ಈ ಕವಚ ಹಾಕೊಂಡಿರ್ತಕ್ಕಂಥ ಜ್ಞಾನೇಶ್ ಕುಮಾರ್ ಗುಪ್ತಾ ಬಿಜೆಪಿಯ ಎಲ್ಲ ಅಜೆಂಡಾಗಳನ್ನ ಅವರು ಬಿಹಾರದಲ್ಲಿ, ಬಿಹಾರ ಯಾಕೆ ಅಷ್ಟೇ ಯಾಕೆ, ಇಡೀ ದೇಶಾದ್ಯಂತ ಇವತ್ತು 14 ರಾಜ್ಯಗಳನ್ನ ನಾವು SIR special intensive revision ನಾವು ರಿವಿಷನ್ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಬಿಹಾರದಲ್ಲಿ ಈಗಾಗಲೇ ಅವರು ಟೋಟಲಿ ಫೇಲ್ಯೂರ್ ಆಗಿದ್ದಾರೆ. 67 ಲಕ್ಷ ಮತದಾರನ ಯಾಕೆ ಡಿಲೀಟ್ ಮಾಡಿದ್ರಿ? 27 ಲಕ್ಷ ಮತದಾರನ ಯಾಕೆ ಡಿಲೀಟ್ ಮಾಡಿದ್ರಿ? 22 ಲಕ್ಷ ಮಹಿಳೆಯರನ್ನ ಯಾಕೆ ಡಿಲೀಟ್ ಮಾಡಿದ್ರಿ? ಈ ಯಾವ ಪ್ರಶ್ನೆಗಳಿಗೂ ಕೂಡ ಚುನಾವಣಾ ಆಯೋಗದ ಬಳಿ ಉತ್ತರ ಇಲ್ಲ, ಉತ್ತರ ಇಲ್ಲ. ಸೊ ಉತ್ತರ ಇಲ್ಲದೆ ಇರೋ ಚುನಾವಣಾ ಆಯೋಗ ಮತ್ತು ಅವ್ರು ಹೇಳಿ ಇಡೀ ಚುನಾವಣಾ ಪ್ರಕ್ರಿಯೆಯನ್ನ SIR ನ ನಡೆಸೋದಕ್ಕೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಾರಣ ಕೊಡ್ತಾ ಇದ್ದಿದ್ದು ಇನ್ಫಿಲ್ಟ್ರೇಟರ್ಸ್. ಈ ಇನ್ಫಿಲ್ಟ್ರೇಟರ್ಸ್ ಅಂದ್ರೆ ನುಸುಳುಕೋರರು ಅಂತ ಹೇಳಿ, ನುಸುಳುಕೋರರು ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ನಾವು SIR ನ ಮಾಡಿಸ್ತಾ ಇದೀವಿ ಅಂತ ಹೇಳಿ ನೇರವಾಗಿ ಹೇಳಿದ್ರು. ಆಮೇಲೆ ಹೇಳ್ತಾ ಇದ್ರು. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಚುನಾವಣಾ ಆಯೋಗ ಕೂಡ ಇನ್ಫಿಲ್ಟ್ರೇಟರ್ಸ್ ತೆಗೆಯೋದಕ್ಕೆ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರು. Okay, how many infiltrators are there in India? 3, 3, 3. ಹಾಗಾದ್ರೆ ಡಿಲೀಟ್ ಆಗಿರ್ತಕ್ಕಂಥ 2 ಕೋಟಿ ಮತದಾರರಲ್ಲಿ ಡಿಲೀಟ್ ಆಗಿರ್ತಕ್ಕಂಥ 2 ಮತದಾರರು ಯಾರು? ತಮಿಳುನಾಡಿನಲ್ಲಿ ಡಿಲೀಟ್ ಆಗ್ತಕ್ಕಂಥ ಮತದಾರರು ಯಾರು? ಈ ಪ್ರಶ್ನೆಗಳಿಲ್ಲ. ಮತ್ತು ನಾನು ಆಗ್ಲೇ ಹೇಳಿದ ಹಾಗೆ ಚುನಾವಣಾ ಆಯೋಗದ ಕಮಿಷನರ್ ಮಾಡ್ತಕ್ಕಂಥ ಯಾವುದೇ ತಪ್ಪುಗಳ ವಿಚಾರಣೆ ಹಾಗೂ ಆಗಿಲ್ಲ, ಯಾವುದೇ ಭಾರತದ ಯಾವುದೇ ನ್ಯಾಯಾಲಯಗಳಲ್ಲಿ ಅವರ ವಿರುದ್ಧ ಕೇಸ್ ದಾಖಲು ಹಾಗಾಗಿಲ್ಲ, ಭಾರತದ ಯಾವುದೇ ಠಾಣೆಗಳಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಗೋಗಿಲ್ಲ ಮತ್ತು ಅವರ ವಿರುದ್ಧ ಅವರು ಅಧಿಕಾರದಲ್ಲಿ ಇದ್ದಾಗ್ಲಿ, ರಿಟೈರ್ಡ್ ಆದಾಗ್ಲಿ, ಸಾಯೋವರೆಗೂ ಕೂಡ ಅವರ ಸತ್ ಮೇಲೂ ಕೂಡ ಅವರ ವಿಚಾರಣೆ ನಡಿಬಾರ್ದು. ಇದು ಮೋದಿ ರಾಜ್ಯ, ಮೋದಿ ದುನಿಯಾ, ಮೋದಿ ಕಾನೂನು. ಸೊ ಈ ಕಾನೂನು ಸರಿ, ಜೈ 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 ಮೋದಿ, ಜೈ ಜೈ ಮೋದಿ, ಜೈ ಜೈ ಅಂತ ಹೇಳಿ ಅಂಧ ಭಕ್ತರಿಗೆ ಈ ಕಾನೂನು ಗೊತ್ತಿಲ್ವ? ಚುನಾವಣಾ ಆಯೋಗದ ಕಮಿಷನರ್ ರಕ್ಷಣೆ ಮಾಡಾಯ್ತು, ತಮಗಿಷ್ಟ ಬಂದ ಚುನಾವಣಾ ಆಯೋಗದ ಕಮಿಷನ್ ನೇಮಕ ಮಾಡಾಯ್ತು. ನೆಕ್ಸ್ಟ್, ನಮ್ಮಂತಹ ಪತ್ರಕರ್ತರು ಕಲೆಕ್ಟರ್ಸ್, ರಿಪೋರ್ಟರ್ಸ್ ಕಲೆಕ್ಟರ್ಸ್ ಅಂತ ಹೇಳಿ, ಕಲೆಕ್ಟಿವ್ ಅಂತ ಹೇಳಿ ಈ ಎಲ್ಲಾ ಅಕ್ರಮಗಳನ್ನ ಪತ್ತೆ ಮಾಡಿದ್ರು. ಪತ್ತೆ ಮಾಡಿ ಚುನಾವಣಾ ಆಯೋಗದ ಮುಂದೆ ತೆರೆದಿಟ್ರು. ವಕೀಲ ಮೆಹಬೂಬ್ ಪ್ರಾಚಾನ್ ಅವರು ಇದಕ್ಕೆ ಎವಿಡೆನ್ಸ್ಗಳನ್ನು ಕೂಡ ಪತ್ತೆ ಮಾಡಿ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ಗೆ ದಾಖಲೆಗಳನ್ನು ಕೊಟ್ಟರು. ಅಲ್ಲಿ ಕೋರ್ಟ್ ಕೂಡ ಸೂಚನೆ ಕೊಡ್ತು, ಕೊಡಿ ಇವ್ರಿಗೆ ದಾಖಲಾತಿಗಳನ್ನ, ಫಾರಂ 17C ಕೊಡಿ ಅಂತೇಳಿ ಕೊಟ್ಟರು. ಸೊ ಫಾರಂ 17C ಕೊಡಿ ಅಂತ ಆದೇಶ ಕೊಟ್ಟರು, CCTV footage ಕೊಡಿ ಅಂತ ಕೂಡ ಕೊಟ್ಟರು. ಡಿಸೆಂಬರ್ 6ನೇ ತಾರೀಕು ತೀರ್ಪು ಕೊಟ್ಟರು. ಡಿಸೆಂಬರ್ 9ನೇ ತಾರೀಕು ಮೋದಿ ಸರ್ಕಾರ 2024ರಲ್ಲಿ ಒಂದು ಕಾನೂನು ತರುತ್ತೆ. ಏನ್ ಕಾನೂನು ಅಂತಂದ್ರೆ, ನಾವು ಯಾವುದೇ ಡಿಜಿಟಲ್ ಸಾಕ್ಷ್ಯಗಳನ್ನ ಜನರಿಗೆ ಕೊಡೋದಿಲ್ಲ, ಯಾವುದೇ ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ 17C form ಆಗ್ಲಿ, ವೋಟರ್ ಲಿಸ್ಟ್ ಆಗ್ಲಿ ಯಾವುದನ್ನು ಕೊಡೋದಿಲ್ಲ. ಈಗ 6ನೇ ತಾರೀಕು, 7ನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ. ಅದರ ಫೈನಲ್ ವೋಟರ್ ಲಿಸ್ಟ್ ಯಾವುದು? ಆ ವೋಟರ್ ಲಿಸ್ಟ್ ಅನ್ನು ಕೂಡ ಚುನಾವಣಾ ಆಯೋಗ ಇನ್ನೂ ಕೊಟ್ಟಿಲ್ಲ. ಯಾವಾಗ ಕೊಡ್ತಾರೆ ಅದನ್ನ? ಚುನಾವಣಾ ಮತದಾರರಿಗೆ, ಚುನಾವಣಾ ಮತ ರಾಜಕಾರಣಿಗಳಿಗೆ ಇವತ್ತಿಗೂ ಕೂಡ ಅವ್ರಿಗೆ ಲಿಸ್ಟ್ ಅನ್ನ ಕೊಟ್ಟಿಲ್ಲ. Final on what list? Supreme Court ಕೇಳ್ತು, ನೀವು ಮಾಸ್ ಡಿಲೀಷನ್ ಮಾಡಿದ್ರೆ ನಾವು ಮಧ್ಯಪ್ರವೇಶ ಮಾಡ್ತೀವಿ ಅಂತ ಹೇಳಿದ್ರು. 2 ಕೋಟಿ ಮತದಾರರ ಡಿಲೀಷನ್, ನನ್ನ ನಂಬರ್ಸ್ ಎಕ್ಸಾಗರೇಷನ್ ಆಗ್ಬೋದು. ಅವರೇ SIR ನ ಡ್ರಾಫ್ಟ್ ಲಿಸ್ಟ್ ಅಲ್ಲೇ 67 ಲಕ್ಷ ಜನ ತೆಗ್ದು ಡಿಲೀಟ್ ಮಾಡಿದೀವಿ ಅಂತ ಹೇಳಿದ್ರು. 60 ಲಕ್ಷ, 67 ಲಕ್ಷ ಮತದಾರರು ಮಾಸ್ ಡಿಲೀಷನ್ ಅಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಲಿಲ್ಲ? ಮಾಸ್ ಡಿಲೀಷನ್ ಅಂತ ಆದ್ರೆ ಸ್ಕ್ರಾಪ್ ಮಾಡ್ತೀವಿ ಅಂದ್ರೆ, ಸ್ಕ್ರಾಪ್ ಅಂದ್ರೆ ಅದನ್ನ ತೆಗೆದಾಕ್ತೀವಿ, SIR ನ ನಾವು ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಯಾಕೆ ನಿಲ್ಲಿಸ್ಲಿಲ್ಲ? Suryakant, Justice Suryakant, next nominated Chief Justice of India. So ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗ್ಬೇಕು ಅಂದ್ರೆ ಇಲ್ಲಿ SIR ನ ಅವರು ಪ್ರಶ್ನೆ ಮಾಡಬಾರ್ದು. ಸೊ ಇಂಥ ಒಪ್ಪಂದಗಳು, so with due respect of Supreme Court, ಇಂಥ ಒಪ್ಪಂದಗಳು ಇವತ್ತು ಪ್ರಜಾಪ್ರಭುತ್ವನ ಯಾವ ಮಟ್ಟಕ್ಕೆ ಕೊಲೆ ಮಾಡಿವೆ, ಯಾವ ರೀತಿ ನಿಲ್ಲಿಸಿವೆ ಅಂತ ಹೇಳಿ ನಾವು ಮಾತಾಡಬೇಕು. ಈ 17C form ಕೊಡೋದಿಲ್ಲ, ಡಿಜಿಟಲ್ ಸಾಕ್ಷ್ಯಗಳನ್ನು ಕೊಡೋದಿಲ್ಲ, CCTV footage ನ ಕೊಡೋದಿಲ್ಲ. ಮತ್ತು ಒಂದು ಈ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ, ಪಂಜಾಬ್, ಹರಿಯಾಣದಲ್ಲೂ ಕೂಡ ಎಲ್ಲರೂ ಅರ್ಜಿ ಹಾಕೊಂಡ್ರೆ ವಿತಿನ್ 45 ಡೇಸ್ ಅಲ್ಲಿ ಅರ್ಜಿ ಹಾಕೊಂಡಿದ್ರು. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಕಟ್ಟಬೇಕಂದ್ರು. ಕೆಲವರು ಅದು ಕಟ್ಟಕ್ಕೂ ತಯಾರಾಗಿದ್ರು. ಕಟ್ಟಿದ್ರು ಕೂಡ ಅವ್ರು ಏನ್ ಹೇಳಿದ್ರು, ನಾವು ನಿಮ್ಗೆ ಇರೋ ಡಾಟಾ ಕೊಡಕ್ಕಾಗಲ್ಲ, ಯಾಕಂದ್ರೆ ಡಾಟಾ ಎರೇಸ್ ಆಗೋಗಿದೆ, ನಿಮ್ಗೆ ಮಾಕ್ ಎಲೆಕ್ಷನ್ ಮಾಡಿ ತೋರಿಸ್ತೀವಿ, ಇದನ್ನ ತೋರ್ಸಕ್ಕಾಗಲ್ಲ. ಇದನ್ನ ಯಾವ್ದಾದ್ರು ಕೋರ್ಟ್ ಪ್ರಶ್ನೆ ಮಾಡ್ತಾ, ಯಾವ್ದಾದ್ರು ವಿರೋಧ ಪಕ್ಷಗಳು ಇದನ್ನ ಇಟ್ಕೊಂಡು ಧರಣಿ ಮಾಡಿದ್ವಾ? ಗಾಂಧಿ ತತ್ವದ ಉಪವಾಸ ಸತ್ಯಾಗ್ರಹ ಮಾಡಿದ್ರ? ಅಸಹಕಾರ ಚಳುವಳಿ ಮಾಡಿದ್ರ? ಮಾಡ್ಲಿಲ್ಲ. ವಿರೋಧ ಪಕ್ಷದಗಳಿಗೂ ಬೇಕಾಗಿಲ್ಲ.
ಆಡಳಿತ ಪಕ್ಷಕ್ಕೂ ಬೇಕಾಗಿಲ್ಲ, ಸುಪ್ರೀಂ ಕೋರ್ಟ್ಗಂತೂ ಬೇಡವೇ ಬೇಡ. ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಬಿಡುತ್ತೆ. I believe in Election Commission of India. Election Commission of India never do wrong things, never do wrong things. ತಪ್ಪು ಮಾಡೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ ಸೂರ್ಯಕಾಂತ್, ಜಸ್ಟಿಸ್ ಸೂರ್ಯಕಾಂತ್ ಚೀಫ್ ಜಸ್ಟಿಸ್ ಆಗ್ತಾ ಇದ್ದಾರೆ ಅವರು. ಸೊ ಇಂಥ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಗಳು ಗೆಲ್ಲೋದಕ್ಕೆ ಸಾಧ್ಯವೇ? ಒಂದು ವೇಳೆ ಚುನಾವಣೆ ನಡೀತು, ಈಗ ಚುನಾವಣೆಯನ್ನ ಈಗ ನನ್ನ ಸ್ನೇಹಿತರು ನನ್ನ ಜೊತೆ ಈ ಲೈವ್ ಹೋಗೋದಕ್ಕೆ ಮುಂಚೆ ಕೆಲವು ಜೊತೆ ಚರ್ಚೆ ಮಾಡ್ತಾರೆ, ಇಲ್ಲ ಬಹಳ ಟೈಟ್ ಆಗಿ ಅವರೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ವಿರೋಧ ಪಕ್ಷಗಳು ಎಲ್ಲ ಕಾಯ್ಕೊಂಡಿದ್ದಾರೆ ಬೂತಲ್ಲಿ. ಇವತ್ತು ಒಂದು ವಿಡಿಯೋ, ಲಲನ್ ಸಿಂಗ್ ಅಂತ ಹೇಳಿ JDU ಪಕ್ಷದ ನಾಯಕ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ, ಈತ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಮತದಾರರು ಬೂತ್ಗೆ ಹೋಗ್ಬಾರ್ದು, ಬೂತ್ಗೆ ಹೋದ್ರು ಅವರು ಓಟ್ ಹಾಕಬಾರ್ದು, ಯಾರು ಬಂದ್ರೆ ಅವ್ರು ಅಕಸ್ಮಾತ್ ಅವ್ರ ಅಷ್ಟು ದಾಟ್ಕೊಂಡು ಬಂದ್ರೆ ಅವರು ನಮಗೆ ಓಟ್ ಹಾಕ್ಬೇಕು, ನಮಗೆ ಓಟ್ ಹಾಕ್ಬೇಕು ಅಂತ ಹೇಳ್ತಾರೆ ಲಲನ್ ಸಿಂಗ್. ಸೊ ಅವ್ರ ಮಾತುಗಳು ಕೇಳಿಸ್ಕೊಳ್ಳೋಣ.
ने कहा तो चुनाव के दिन उनका घर से निकले मत ही, उनका घर में पैक कर दीजिए। आप बहुत अगर हाथ गोड़ जोड़तो तो कहियो कि तू चला हमनी के साथे, अपन वोट गिरावा और आके घर में
जिंदाबाद।
इसलिए आज से सब लोग कमान संभाल लें और कमान संभाल के चुनाव में अब समय नहीं।
ಇದು ಬಿಹಾರದ ಸ್ಥಿತಿ. ಸೊ ಈ ಬಿಹಾರದಲ್ಲಿ ವಿರೋಧ ಪಕ್ಷವು ಗೆಲ್ಲೋದಕ್ಕೆ ಸಾಧ್ಯವಿದೆ. ಇನ್ನು ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಡ ಮಾಡಿಲ್ಲ. ಸೊ ಈ ಘೋಷಣೆ ಮಾಡದಿರೋದ್ರಿಂದ ಅಲ್ಲಿ ಇನ್ನು ರಾಜಕೀಯದ ಏನೇನೋ ಬದಲಾವಣೆ ಆಗುತ್ತೆ ಅಂತ. ಸೊ ರಾಜಕೀಯ ಸಮೀಕರಣ ಏನೇ ಇರಲಿ, ಆದ್ರೆ ಅಲ್ಲಿ ಗೆಲ್ಲೋದು ಬಿಜೆಪಿ ಕ್ಷೇತ್ರಗಳೇ. ನಾಳೆ ಪಂಜಾಬ್ನ ಬಿಹಾರದ ವಿಧಾನಸಭಾ ಚುನಾವಣೆಯ ಮೊದಲ ಹಂತದಲ್ಲಿ 121 ಕ್ಷೇತ್ರಗಳಲ್ಲಿ ಒಂದು ಪ್ರಚಾರ ಚುನಾವಣೆ ನಡೆಯುತ್ತೆ. ಬಹಿರಂಗ ಪ್ರಚಾರ ಇವತ್ತು ರಾತ್ರಿಗೆ ಸಂಜೆಗೆ ಕೊನೆಗೊಂಡಿತು. ಏನು NDA ಮತ್ತು ವಿರೋಧ ಪಕ್ಷದ ಇಂಡಿಯಾ ಒಕ್ಕೂಟ ನಾಯಕರು ಕೊನೆಯ ದಿನ ಮತದಾರರನ್ನ ಸೆಳೆಯುವ ಪ್ರಯತ್ನವನ್ನು ಮಾಡಿದ್ರು. ಮೊದಲ ಹಂತದ ಮತದಾರ ಗುರುವಾರ ನಡೆಯುತ್ತೆ. ಕೇಂದ್ರ ಗೃಹ ಸಚಿವ 3 ಪ್ರಚಾರ ರ್ಯಾಲಿಗಳನ್ನು ಉದ್ದೇಶಿಸಿ ಮಾತನಾಡಿದ್ರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ 5 ಕಡೆ ಸಾರ್ವಜನಿಕ ಸಭೆಗಳನ್ನ ಮಾತನಾಡಿದ್ರು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda road show ಮಾಡಿದ್ರು. ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ 3 ಪ್ರಚಾರಗಳನ್ನ ಉದ್ದೇಶಿಸಿ ಮಾತನಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ರಾಜ್ಯದ ಬಿಜೆಪಿ ಮಹಿಳಾ ಕಾರ್ಯಕರ್ತರೊಂದಿಗೆ ವರ್ಚುವಲ್ ಆಗಿ ಸಂವಾದ ನಡೆಸಿದ್ರು. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತು RJD Tejasvi Yadav ಅವರು ಹಲವು ರ್ಯಾಲಿಗಳಲ್ಲಿ ಪಾಲ್ಗೊಂಡು ಮತದಾರರನ್ನು ಸೆಳೆಯುವ ಪ್ರಯತ್ನ ಮಾಡಿದ್ರು. ಕೊನೆಯ ದಿನದಂದು ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡ ನಾಯಕರಲ್ಲಿ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ, ಕೇಂದ್ರದ ಮಾಜಿ ಸಚಿವೆ ಸ್ಮೃತಿ ಇರಾನಿ ಕೂಡ ಇದ್ರು.
ಕರ್ನಾಟಕದಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಹೋಗ್ತಾರಾ ಅಂತ ಪ್ರಶ್ನೆಗಿತ್ತು. ಆದ್ರೆ ಅವ್ರನ್ನ ಕರೆದಿಲ್ಲ ಅಲ್ಲಿಗೆ. ಆದ್ರೆ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗ್ಲಿ, ಅವ್ರು ಗೆಲ್ಲಿ ಅಂತ ಹೇಳಿ DK Shivakumar ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬೆಂಗಳೂರಲ್ಲಿ ಕೂಗಿದ್ರೆ ಬಿಹಾರಕ್ಕೆ ಯಾಕೆ ಕೇಳಿಸುತ್ತೆ? ಸೊ ಈಗಾಗಲೇ ನಮ್ಮ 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 ಚಾನೆಲ್ ಅಲ್ಲಿ ಒಂದು ಪಾಡ್ಕಾಸ್ಟ್ ಕೂಡ ಹೋಗ್ತಾ ಇದೆ, ನೀವು ಕೇಳಿಸ್ಕೊತಾ ಇರ್ಬೋದು. ಏನು ಅಂತಂದ್ರೆ ಅಲ್ಲಿ ಒಂದು ಸಾಮಾಜಿಕ ಹೋರಾಟಗಾರರನ್ನ ಸಂದರ್ಶನ ಕೂಡ ಮಾಡಿದೀವಿ. ಅಂದ್ರೆ ಬೆಂಗಳೂರಿನಲ್ಲಿ ಬಿಹಾರಿಗಳಿಗೆ ಸೈಟ್ ಕೊಡ್ತೀವಿ, ಬಿಹಾರದ ನಿವೇಶನ ಕೊಡ್ತೀವಿ, ವೋಟ್ ಹಾಕಿ ಅಂತ ಹೇಳಿ ಇಲ್ಲಿ ಕರೆ ಕೊಡ್ತಾ ಇದ್ದಾರೆ. ಆದ್ರೆ ನಿಜವಾಗಿ ಅಲ್ಲಿ ಅವರು ಯಾರಿಗೆ ಚಮಚಾಗಿರಿ ಮಾಡ್ತಾ ಇದಾರೆ? DK Shivakumar ಹೈಕಮಾಂಡ್ಗೆ DK Shivakumar ಚಮಚಾಗಿರಿ ಮಾಡ್ತಾ ಇದಾರಾ ಅಥವಾ ಬಿಹಾರಿಗಳಿಗೆ ಚಮಚಾಗಿರಿ ಮಾಡ್ತಾ ಇದಾರಾ ಅನ್ನೋ ಪ್ರಶ್ನೆ ಕೂಡ ಇದೆ ಇಲ್ಲಿ. ಹಾಗಾದ್ರೆ ಎಲ್ಲ ಬಿಜೆಪಿ ತನ್ನ ಅಧಿಕಾರದಲ್ಲಿದ್ದಾಗ ಇಲ್ಲಿ ಇದೇ ರೀತಿಯ ಉತ್ತರ ಭಾರತದ ಮತದಾರರಿಗೆ ಏನು ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ ಸಭೆ ಸೇರಿಸಿ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಅವ್ರಿಗೆ ಬೇಕಾದಂತಹ ಮಾಂಸ, ಮದ್ಯ ಎಲ್ಲವನ್ನು ಸರಬರಾಜು ಮಾಡ್ತಕ್ಕಂಥದ್ದು, ಅವ್ರಿಗೆ ಬೇಕಾದ ಟೂರ್ ಪ್ಯಾಕೇಜ್ಗಳನ್ನ ಕೊಡ್ತಕ್ಕಂಥದ್ದು ಎಲ್ಲವನ್ನು ಬಿಜೆಪಿ ಮಾಡಿತ್ತಲ್ಲ. ಆಗ ಇದೇ ಸೋಷಿಯಲ್ ಮೀಡಿಯಾ ಕಾರ್ಯಕರ್ತರುಗಳು, ಸೋಷಿಯಲ್ ಮೀಡಿಯಾದವರು ಯಾರು ಕೂಡ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ? ಸೊ ಇಲ್ಲಿ DK Shivakumar ನಡೆಗಳು ವಿಲನೈಸ್ ಆಗ್ತಾ ಇದೆ. ಇದು ಕರ್ನಾಟಕದ ಕನ್ನಡಿಗರ ಧೋರಣೆ ವಿರುದ್ಧ ನಿಜ. ಆದ್ರೆ ಬಿಜೆಪಿ ಇದೇ ಕೆಲಸವನ್ನ ಮಾಡಿದೆ, ಕಾಂಗ್ರೆಸ್ ಕೂಡ ಅದೇ ಕೆಲಸನ ಮಾಡ್ತಿದೆ. ಹಾಗಾದ್ರೆ ಕರ್ನಾಟಕನ ಕಾಪಾಡೋರು ಯಾರು? ನಿಜವಾಗಿ ಕನ್ನಡಿಗರು ತಮ್ಮ ಸ್ವಾರ್ಥರಹಿತವಾಗಿ ಹಣದ ಬಲ ಇಲ್ಲದೆ ನಿಜವಾಗಿ ಕನ್ನಡಿಗರೇ ಬೇಕಾದ ಪಕ್ಷವನ್ನ ಜಾತ್ಯತೀತವಾಗಿ ಕಟ್ಟಿದ್ರೆ ಆ ಪಕ್ಷ ನಿಲ್ಲುತ್ತೆ ಅನ್ನೋದು ನಮ್ಮ ಮಾತಿನ ಸಾರಾಂಶ. ಕೊನೆಯ ದಿನ ಪ್ರಚಾರದಲ್ಲಿ ಏನು ಅಸ್ಸಾಂ ಮುಖ್ಯಮಂತ್ರಿ 243 ಸದಸ್ಯರ ಬಲ ಇದು ಈ ವಿಧಾನಸಭೆಯಲ್ಲಿ. 122 ಸ್ಥಾನಗಳಿಗೆ ನವೆಂಬರ್ 11ನೇ ತಾರೀಕು ಮತದಾನ ನಡೆಯುತ್ತೆ. ನವೆಂಬರ್ 14ನೇ ತಾರೀಕು ಫಲಿತಾಂಶ ಬರುತ್ತೆ. ತೇಜಸ್ವಿ ಯಾದವ್ ಹೇಳ್ತಾರೆ, ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಎಲ್ಲ ರೈತರಿಗೆ MSP ದರ ಫಿಕ್ಸ್ ಮಾಡ್ತೀವಿ, ಅದ್ರ ಜೊತೆಗೆ ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ 300 ರೂಪಾಯಿ ಮತ್ತು ಗೋಧಿಗೆ ಇನ್ನು 400 ರೂಪಾಯಿ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಅವರು ಅಲ್ಲಿ ಅವರಿಗೆ ಅಧಿಕಾರ ಸೊ ಕರ್ನಾಟಕ ಇದೆ MSP ಮಾಡೋದಕ್ಕೆ, ಆದ್ರೆ FR ಗೆ ರೇಟ್ ಫಿಕ್ಸ್ ಮಾಡದೆ ಇವತ್ತು ಕರ್ನಾಟಕದ ಕಬ್ಬನ್ನ ಮಹಾರಾಷ್ಟ್ರಕ್ಕೆ ರೈತರು ತಗೊಂಡೋಗಿ ಮಾರ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತು ಮುಖ್ಯಮಂತ್ರಿ ಆಗ್ಲಿ, DCM ಆಗ್ಲಿ, ಅಥವಾ ಸಕ್ಕರೆ ಕಾರ್ಖಾನೆಗಳು ಹೆಚ್ಚಿರ್ತಕ್ಕಂಥ ಉತ್ತರ ಭಾರತ, ಉತ್ತರ ಕರ್ನಾಟಕದ ರಾಜಕೀಯ ನಾಯಕರು ಕೂಡ ಯಾರು ಮಾತಾಡ್ತಾ ಇಲ್ಲ. ಇದು ಕರ್ನಾಟಕದ ದುರಂತ. ಬಿಹಾರದ NDA ಸರ್ಕಾರ ಮಹಿಳೆಯರನ್ನ ಅಸಹಾಯಕತೆ ಮತ್ತು ಭಯದಿಂದ ನಡೆದ ಮಾಡಿದೆ, ಸಬಲೀಕರಣಕ್ಕೆ ಹಾದಿ ಕಲ್ಪಿಸ್ಕೊಟ್ಟಿದೆ ಅಂತೇಳಿ ಸ್ಮೃತಿ ಇರಾನಿ ಹೇಳ್ತಾರೆ. ಬಹಳ ಏನಿಲ್ಲ, ಅವರು 10,000 ರೂಪಾಯಿ ಅಕೌಂಟ್ಗೆ ಹಾಕಿದ್ದಾರೆ. ನೀವು ಯಾರನ್ನಾರು ಬಿಜೆಪಿ ನಾಯಕರನ್ನು ಕೇಳಿ, ಏನಪ್ಪಾ ಅವ್ರು 10,000 ರೂಪಾಯಿ ಬಿಟ್ಟಿ ಯೋಜನೆ ಕೊಟ್ರಲ್ಲ, ಬಿಟ್ಟಿ ಪುಕ್ಸಟ್ಟೆ ಯೋಜನೆ ಅಂದ್ರೆ, ಇಲ್ಲ ಇಲ್ಲ ಬಿಟ್ಟಿ ಎಲ್ಲ ಪುಕ್ಸಟ್ಟೆ ಲೋನ್ ಅದು ಅಂತ ಹೇಳ್ತಾರೆ. ಹಾಗಾದ್ರೆ ನೀವು ಬಿಜೆಪಿ ಬಿಹಾರದ ಮಹಿಳೆಯರಿಗೆ ಲೋನ್ ಅಂತ ಹೇಳಿದಿರಾ?
ನೀವು ಲೋನ್ ಅಂತ ಹೇಳಿದ್ರೆ ನಿಮ್ಗೆ ಓಟ್ ಹಾಕ್ತಾರ ಅವರು? ಅವ್ರ ಲೋನ್ ಕಟ್ಟಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಅವ್ರ ಸೀರೆ ಕಿತ್ಕೋತೀರಾ, ಅವ್ರ ಬಟ್ಟೆ ಕಿತ್ಕೋತೀರಾ, ಆಸ್ತಿ ಕಿತ್ಕೋತೀರಾ, ಏನ್ ಕಿತ್ಕೋತೀರಾ ಅವ್ರು? ಏನ್ ಮಾಡ್ತೀರಾ ಅವ್ರಿಗೆ? ಮಹಿಳೆಯರಿಗೆ ಪುಕ್ಸಟ್ಟೆ ಯೋಜನೆ, ಪುಕ್ಸಟ್ಟೆ ಯೋಜನೆ, ಬಿಟ್ಟಿ ಯೋಜನೆ ಅಂತ ಹೇಳ್ತಾರೆ. ಇನ್ನು ದರ್ಭಾಂಗದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಾತನಾಡ್ತಾ ಅಮಿತ್ ಶಾ ಹೇಳ್ತಾರೆ, ಬಿಹಾರದ ಸರ್ವತೋಮುಖ ಅಭಿವೃದ್ಧಿಗೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇದುವರೆಗೂ 5 ವರ್ಷ, ಕಳೆದ 5 ವರ್ಷಗಳು ಏನ್ ಮಾಡಿದ್ರಿ ನೀವು? ಅದನ್ನ ಹೇಳಲ್ಲ ಅವರು. ಜಂಗಲ್ ರಾಜ್, ಜಂಗಲ್ ರಾಜ್, ಈಗ ನಿನ್ನೆ ಕೂಡ ಜಂಗಲ್ ರಾಜ್ ನೋಡ್ದು. ನಿಮ್ಮ ಬಾಹುಬಲಿ ಅನ್ನೋ ವ್ಯಕ್ತಿ ಹೆಂಗ್ ಕೊಲೆ ಮಾಡ್ತಾನೆ ಮತ್ತು ಪತ್ರಕರ್ತರಿಗೆ ಹೆಂಗ್ ಕೊಲೆ ಬೆದರಿಕೆ ಆಗ್ತಾನೆ ಕೂಡ ನೋಡ್ದು. ಕಮಲದ ಚಿಹ್ನೆಯ ಬಟನ್ ಒತ್ತಿ ಅಂತ ದರ್ಭಾಂಗದಲ್ಲಿ ಹೇಳ್ತಾರೆ. ಬಿಹಾರದಲ್ಲಿ ಲೂಟಿ, ಅಪಹರಣ, ಸುಲಿಗೆ ಪ್ರಕರಣ ಸಾಮಾನ್ಯವಾಗಿ ಬಿಡುತ್ತವೆ, ನೀವೇನಾದ್ರು ತಪ್ಪು ಮಾಡಿದ್ರೆ ಸಾಮಾನ್ಯ ಆಗ್ಬಿಡ್ತವೆ ಅಂತ ಹೇಳ್ತಾರೆ. ಆದ್ರೆ NDA ಅಧಿಕಾರಕ್ಕೆ ಬಂದ್ರೆ ಕೋಸಿ ನದಿ ನೀರನ್ನ ನೀರಾವರಿಗೆ ಬಳಸಿ ಪ್ರವಾಹ ತಡೆಗಟ್ಟುವ ಯೋಜನೆಗೆ 26,000 ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ನಿಮ್ಗೆ ಇದುವರೆಗೂ ಮಾಡಬಾರ್ದು ಅಂತ ಯಾರು ಕೈ ಕಟ್ಟಾಕಿರೋ ನಿಮ್ಮನ್ನ? ಹೀಗೆ ರೀಲ್ಸ್ ಚಟ ಹತ್ತಿಸಿದ್ರು ಮೋದಿ ಅಂತ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ. ಇನ್ನು ಶಿಕ್ಷಣ, ಆರೋಗ್ಯ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಯುವಜನರು ಮಾತನಾಡಬಾರದು ಅನ್ನೋ ಕಾರಣಕ್ಕೋಸ್ಕರ ಜನರಿಗೆ, ಅದರಲ್ಲೂ ಯುವ ಜನರಿಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂದ್ರೆ ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್, ಫೇಸ್ಬುಕ್ ಗಳಲ್ಲಿ ರೀಲ್ಸ್ ಮಾಡ್ತಕ್ಕಂಥ ಚಟವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹತ್ತಿಸಿದ್ದಾರೆ. ಸೊ ಇದಕ್ಕೋಸ್ಕರ ಅವರು ಅದಾನಿಯ ಮತ್ತು ಅಂಬಾನಿಯ ಒಂದು ಏನು ಈ ಡಿಜಿಟಲ್ ನೆಟ್ವರ್ಕ್ಗಳನ್ನ ಬಳಸ್ಕೊಂಡು ಅವರು ನಮ್ಮ ಯುವಕರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಶಿಕ್ಷಣ ಮತ್ತು ಆರೋಗ್ಯ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡಬಾರ್ದು, ಈ ವಿಚಾರದಲ್ಲಿ ಸರ್ಕಾರವನ್ನ ಹೊಣೆಗಾರರನ್ನ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಯುವ ಜನರಿಗೆ ರೀಲ್ಸ್ ಚಟ ಹಚ್ಚಿದ್ದಾರೆ, ಫೇಸ್ಬುಕ್ ಚಟ ಹಚ್ಚಿದ್ದಾರೆ, ವಾಟ್ಸಪ್ ಚಟ ಹಚ್ಚಿದ್ದಾರೆ. ಸೊ ಜನ ರೀಲ್ಸ್ ನೋಡ್ತಾ, ವಾಟ್ಸಪ್ ನೋಡ್ತಾ ಚಟದಲ್ಲಿ ಮುಳುಗಿ ಸಾಯ್ತಾ ಇರ್ಬೇಕು, ಯಾರನ್ನು ಏನು ಕೇಳಬಾರ್ದು. ಸ್ವತಃ ಗಂಡ ಗಂಡ ಹೆಂಡತಿ, ಮಕ್ಳು ಮಕ್ಳು ಕೂಡ ಯಾರನ್ನು ಮಾತಾಡಿಸ್ದಂಗೆ ಬದುಕುವಂತ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಬಿಹಾರದಲ್ಲಿ ಮತಗಳನ್ನ ತೊಡಗಿದ್ದಾರೆ, ಏಕೆಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ NDA ಗೆಲ್ಲೋದಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಗೆಲ್ಲೋದಿಲ್ಲ, ಅವ್ರು ಮತಗಳತನ ಮಾಡ್ತಾ ಇದ್ದಾರೆ ಅನ್ನೋದು ರಾಹುಲ್ ಗಾಂಧಿ ಅವ್ರಿಗೂ ಗೊತ್ತು, ಪ್ರತಿ ದೇಶದಲ್ಲಿ ಎಲ್ಲರಿಗೂ ಗೊತ್ತು. ಆದ್ರೆ ರಾಹುಲ್ ಗಾಂಧಿ ಅಲ್ಲೂ ಇಲ್ಲ ಎಲ್ಲೋ ರಾಹುಲ್ ಮತಗಳತನ ಬಗ್ಗೆ ಹೇಳ್ತಾ ಇದ್ದಾರೆ. ಆದ್ರೆ ತೇಜಸ್ವಿ ಯಾದವ್ ಮತಗಳತನ ಬಗ್ಗೆ ಮಾತೇ ಆಡ್ಲಿಲ್ಲ. ಒಂದು ಸುಮಾರು 15-20 ದಿನ ಕಳೆದ ಬಾರಿ ಯಾತ್ರೆ ಮಾಡಿದ್ರು, ಓಡ್ ಚೋರ್ ಗದ್ದಿ ಚೋಡ್ ಅಂತ ಹೇಳಿ. ಇವಾಗ ಅದ್ರ ಚರ್ಚೆನೇ ನಡೀತಾ ಇಲ್ಲ. ಸೊ ಹಾಗಾದ್ರೆ ಎಲ್ಲ ಇವ್ರದ್ದು ಗೆದ್ದು ಬಿಡ್ತಾರ ಹಂಗಾರೆ ಇವರು. ಸೊ ಇದು ಸಮಸ್ಯೆ. ಸೊ ಈ ಸಮಸ್ಯೆಗೆ ಉತ್ತರ ಏನು? ಅದಕ್ಕೆ ಉತ್ತರ ಕೊಡೋರು ಇಲ್ಲ. ಸೊ ಇದೆಲ್ಲವನ್ನ ನಾವು ಗಮನಿಸ್ತಾ ನೋಡ್ತಾ ಹೋದ್ರೆ ಈ ಚುನಾವಣೆಯಲ್ಲಿ ತಿಪ್ಪರ್ಲಾಗ ಹಾಕಿದ್ರು ಇಂಡಿಯಾ ಒಕ್ಕೂಟ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ it's not possible, it's not possible. ಚುನಾವಣೆ ನಡೆಯೋದೇ ಇಲ್ಲ. ಯಾಕೆಂದ್ರೆ ಅಮಿತ್ ಶಾ ಹೇಳ್ತಾರೆ 160, 164 ನಾವು ಗೆಲ್ತೀವಿ ಅಂತ ಹೇಳಿ. ಇಷ್ಟು ಅಕ್ಯುರೇಟ್ ಆಗಿ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ ಸೊ ಅಲ್ಲಿ ಚುನಾವಣೆ ಮತಗಳ ಎಣಿಕೆ ಆಗೋದು ಅದೇ ರೀತಿ. ನಿಮ್ಗೆ ಎಣಿಕೆ ವಿಡಿಯೋ ಅಥವಾ ಚುನಾವಣಾ ವಿಡಿಯೋ, ಡಿಜಿಟಲ್ ಸಾಕ್ಷ್ಯಗಳು ಏನು ನಿಮ್ಗೆ ಸಿಕ್ಕೋಲ್ಲ. ಏನೇ ಮ್ಯಾನಿಪುಲೇಟ್ ಆಯ್ತು ಅಂತ ನೀವು ದೂರು ಕೊಟ್ಟರು ಆ ದೂರನ್ನ ಸುಪ್ರೀಂ ಕೋರ್ಟ್ ತಗೊಳಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ಗೆ ಅಪಾರವಾದ ನಂಬಿಕೆ ಇದೆ. ಏನಂತೇಳಿ ಸುಪ್ರೀಂ ಕೋರ್ಟ್ಗೆ ಏನಂತ ನಂಬಿಕೆ ಇದೆ? ಚುನಾವಣಾ ಆಯೋಗ ತಪ್ಪನ್ನ ಮಾಡುವುದಿಲ್ಲ, ಚುನಾವಣಾ ಆಯೋಗದ ಮೇಲೆ ನಮಗೆ ಬಹಳ ಭರವಸೆ ಇದೆ. ಮುಗೀತಲ್ಲ, ನೀವು ಯಾಕೆ ಕೇಸ್ ತಗೊಂಡೋಗ್ತೀರಾ? ವೈ? ಈಗ ಸುಮಾರು 48 ರಾಜ್ಯ ಹೋಗ್ತೀವಿ ಅಂತ ಹೇಳಿ ಸ್ಟಾಲಿನ್, ಎಂ.ಕೆ. ಸ್ಟಾಲಿನ್ ಹೇಳಿದ್ರೆ, there is no use at all. Supreme Court surrendered. Supreme Court surrendered its Election Commission of India surrendered to Narendra Modi. Narendra Modi surrendered to drinking what? ಏನು ರಕ್ತ ಘಟಘಟ ಅಂತ ಕುಡಿತಾ ಇದ್ದಾರೆ ಜನರದ್ದು, ಹಣ ತಿಂತಾ ಇದ್ದಾರೆ. ಸೊ ಇಷ್ಟೆಲ್ಲ ಆದ್ರೂ ನಾವೆಲ್ಲ ಮೌನವಾಗಿದ್ದೀವಿ. ಹಿಂದುತ್ವ ಮಾತಾಡ್ತೀವಿ, ಮುಸ್ಲಿಂ ವಿರೋಧ, ಮುಸ್ಲಿಂ ದ್ವೇಷ ಮಾಡ್ತೀವಿ. ಮುಸ್ಲಿಂ ದ್ವೇಷ ಮಾಡ್ತಾ ಹಿಂದುತ್ವ ಮಾತನಾಡ್ತಾ ಮೋದಿಗೆ ಜೈ ಅಂತ, ಅಮಿತ್ ಶಾಗೆ ಜೈ ಅಂತ ಕಾಲ ತಳ್ತಾ ಇದ್ದೀವಿ. ಕಾಲ ಸರೀತಾ ಇದೆ. ಸುಪ್ರೀಂ ಕೋರ್ಟ್ ಕಣ್ಮುಚ್ಕೊಂಡಿದೆ, ಚುನಾವಣಾ ಆಯೋಗ ನರೇಂದ್ರ ಮೋದಿಯ ಪಾದಸೇವೆ ಮಾಡ್ತಾ ಇದೆ ಮತ್ತು ನಾವೆಲ್ಲ ಮೌನವಾಗಿ ಎಲ್ಲ ಬಿಜೆಪಿ ಮತ್ತು RSSನ ಗುಲಾಮರಾಗಿ ನಾವು ಕಾಲ ತಳ್ತಾ ಇದ್ದೀವಿ. ಮತ್ತೆ ಇದೆಲ್ಲವನ್ನು ವಿರೋಧಿಸಬೇಕಾದಂತಹ ವಿರೋಧ ಪಕ್ಷ ಇವತ್ತು ವಿರೋಧ ಪಕ್ಷಗಳಲ್ಲಿ ಒಗ್ಗಟ್ಟಿಲ್ಲ, ವಿರೋಧ ಪಕ್ಷಗಳಲ್ಲಿ ಧೈರ್ಯ ಇಲ್ಲ, ವಿರೋಧ ಪಕ್ಷಗಳಲ್ಲಿ ಒಂದು ಸ್ಪಷ್ಟವಾದ ಲಾಜಿಕ್ ಇಲ್ಲ, ವಿರೋಧ ಪಕ್ಷಗಳಲ್ಲಿ ಒಂದು ತಂತ್ರಗಾರಿಕೆ ಇಲ್ಲ, ವಿರೋಧ ಪಕ್ಷಗಳಲ್ಲಿ ಮತ್ತು ಯುದ್ಧ, ಒಂದು ಸರಿಯಾಗಿ ಯುದ್ಧ ನಡೆಸಬೇಕಾದಂತ ಸೇನಾಧಿಪತಿಗಳಿಲ್ಲ. ಸೊ ಈ ಎಲ್ಲ ಇಲ್ಲಗಳ ನಡುವೆ ಇವತ್ತು ಪ್ರಜಾಪ್ರಭುತ್ವ ಉಳಿಸ್ಬೇಕಾಗಿದೆ. ಸೊ ಹಂಗ್ ಉಳಿಸ್ಬೇಕು ಅಂದಾಗ ನಮಗೆ ಬಹಳ ಸ್ಪಷ್ಟವಾಗಿ ನಮ್ಗೆ ಸಿಗುವಂತ ಉತ್ತರ ಯಾವುದು ಅಂದ್ರೆ ಮಹಾತ್ಮ ಗಾಂಧಿ. ಅಷ್ಟು ಮಹಾತ್ಮ ಗಾಂಧಿ ಇವತ್ತಿಗೂ ಕೂಡ ಗಾಂಧೀಜಿಯ ಕನಸು ಏನಂತಂದ್ರೆ ಹಳ್ಳಿಗಳು ರಿಪಬ್ಲಿಕ್ ಆಗ್ಬೇಕು ಅಂತ ಹೇಳ್ತಾರೆ. ರಿಪಬ್ಲಿಕ್, ಪ್ರತಿ ಹಳ್ಳಿಯೂ ಒಂದು ರಿಪಬ್ಲಿಕ್ ಆಗ್ಬೇಕು ಅಂತಾರೆ. ಸೊ ಪ್ರತಿ ಹಳ್ಳಿ ರಿಪಬ್ಲಿಕ್ ಆದ್ರೆ ಕೇಂದ್ರ ಸರ್ಕಾರಕ್ಕೆ ಇರ್ತಕ್ಕಂಥದ್ದು ಎರಡೇ ಕೆಲಸ, ಒಂದು ವಿದೇಶಾಂಗ ಖಾತೆ, ಇನ್ನೊಂದು ಗೃಹ ಖಾತೆ, ರಕ್ಷಣಾ ಖಾತೆ. ಈ ಎರಡು ಖಾತೆ ಅಷ್ಟೇ ಬೇಕಾಗಿರೋದು. ಉಳಿದವನ್ನ ಆಯಾ ಊರುಗಳೇ ಆ ಊರಿನ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಅವರು ಸಸ್ಟೈನ್ ಮಾಡ್ಕೋತಾರೆ. ಯಾವುದೇ ಸರ್ಕಾರಕ್ಕೆ ಯಾವ ಅನುದಾನವನ್ನು ಕೊಡುವಂತ ಬೇಕಾದಂತ ಅವಶ್ಯಕತೆ ಇಲ್ಲ. ಹಳ್ಳಿಗಳನ್ನ ರಿಪಬ್ಲಿಕ್ ಆಗೋದಕ್ಕೆ ಈಗಲಾದ್ರೂ ನಾವು ಶುರು ಮಾಡಬೇಕು.
ಸೊ ಆಗ ಮಾತ್ರ ಈ ಮೋದಿ, ಈ ದಿಲ್ಲಿ ಪಕ್ಷಗಳು ಇವೆಲ್ಲಗಳಿಂದ ಮುಕ್ತಿ ಪಡೆಯೋದಕ್ಕೆ ಸಾಧ್ಯ, ಚುನಾವಣಾ ಆಯೋಗದಿಂದ ಮುಕ್ತಿ ಪಡೆಯೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹೀಗೆ ನಾವು ಸಾಯ್ತಾ ಇರ್ಬೇಕಾಗತ್ತೆ. ಪ್ರಜಾಪ್ರಭುತ್ವ ಕೊನೆಗೊಂದು ಎಲ್ಲಿದೆ ಅಂತ ನಾವು ಹುಡುಕ್ಬೇಕಾಗುತ್ತೆ. ಸೊ ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ಸ್ಟೇಟ್ ಗೌರ್ಮೆಂಟ್, ಸ್ಟೇಟ್ ಪಾಲಿಟಿಕ್ಸ್ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಇನ್ನೊಂದು ವಿಶ್ಲೇಷಣೆ ಇದೆ. ಸೊ ಅದನ್ನ ಇನ್ನು ಕೆಲವೇ ಕ್ಷಣಗಳಲ್ಲಿ ಮುಂದೆ ವಾಪಸ್ ಬರ್ತೀನಿ. ಸೊ ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.